ಕುಮಟಾ-ಶಿರಸಿ ರಾಷ್ಟ್ರೀಯ ಹೆದ್ದಾರಿಯ ಬೆಣ್ಣೆಹೊಳೆ ಸೇತುವೆ ಭೂಕುಸಿತ ಸಂಭವಿಸಿರುವ ದೇವಿಮನೆ ಘಾಟ್ ಪ್ರದೇಶಕ್ಕೆ ಭೇಟಿ ನೀಡಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಕಾಮಗಾರಿ ಗುತ್ತಿಗೆ ಪಡೆದ ಆರ್ಎನ್ಎಸ್ ಕಂಪನಿಯ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ಶಿರಸಿ ಮಾರ್ಗವಾಗಿ ಶಾಸಕ ಭೀಮಣ್ಣ ನಾಯ್ಕ ಹಾಗೂ ಅಧಿಕಾರಿ ವರ್ಗದವರೊಂದಿಗೆ ಆಗಮಿಸಿದ ಸಚಿವ ಕೃಷ್ಣ ಬೈರೇಗೌಡ ಅವರು ಮೊದಲು ಬೆಣ್ಣೆಹೊಳೆ ಸೇತುವೆ ವೀಕ್ಷಣೆ ಮಾಡಿದರು. ನಂತರ ಗುತ್ತಿಗೆ ಪಡೆದ ಆರ್ಎನ್ಎಸ್ ಕಂಪನಿ ಅಧಿಕಾರಿಗಳ ಜೊತೆ ಮಾತನಾಡಿದ ಅವರು, ಬೆಣ್ಣೆಹೊಳೆ ಸೇತುವೆ ಕಾಮಗಾರಿ ಪೂರ್ಣಗೊಳಿಸಲು ಯಾವ ಸಮಸ್ಯೆ ಇತ್ತು? ಭೂಸ್ವಾಧೀನ ಪ್ರಕ್ರಿಯೆಗೆ ಅಡೆತಡೆ ಇಲ್ಲದ ಸ್ಥಳದಲ್ಲೂ ಯಾಕೆ ಕಾಮಗಾರಿ ವಿಳಂಬ ಮಾಡಿದ್ದೀರಿ? ಭೂಸ್ವಾಧೀನ ಪ್ರಕ್ರಿಯೆಗೆ ಇರುವ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಿಕೊಟ್ಟಿದ್ದೇವೆ. ಅವಧಿಯೊಳಗೆ ಕಾಮಗಾರಿ ಪೂರ್ಣಗೊಳಿಸದೆ ನಿಮ್ಮ ಇಷ್ಟದಂತೆ ವರ್ತಿಸಿ ಜನರಿಗೆ ಸತಾಯಿಸುತ್ತಿದ್ದೀರಾ? ಅನಾವಶ್ಯಕ ಸಮಯ ವ್ಯರ್ಥ ಮಾಡಿ ಜನರಿಗೆ ತೊಂದರೆ ಕೊಟ್ಟಿದ್ದೀರಿ. ನಿಮ್ಮಿಂದ ಸರ್ಕಾರಕ್ಕೂ ಕೆಟ್ಟ ಹೆಸರು, ಜನರಿಗೂ ತೊಂದರೆಯಾಗಿದೆ. ನೀವು ಮಾಡಿದ ಅರೆಬರೆ ಕಾಮಗಾರಿಯಿಂದಾಗಿ ಜನರಿಗೆ ನಾವು ಉತ್ತರ ಕೊಡಬೇಕಾಗಿದೆ ಎಂದು ಕಂಪನಿಯ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಸುಮ್ಮನೆ ನೆಪ ಹೇಳ್ತೀರಿ ಇವ್ರೆ. ಈಗ ಸರ್, ಇದು 15 ಮೀಟರ್ ಹೈಟ್ ಇದೆ. 15 ಇದೆಯಾ, ಇನ್ನೂ ಜಾಸ್ತಿನೇ ಇದೆಯೋ? ಹಾ, ಇರೋವಾಗ ಅದು ಆಟೋಮ್ಯಾಟಿಕಲಿ ಮಾಡಲೇಬೇಕಲ್ವಾ? ಆಮೇಲೆ ನಿಮಗೂ ಇಷ್ಟು ಬಲ್ಕ್ ಕ್ವಾಂಟಿಟಿ ಕೊಟ್ಟಿರ್ತಾರೆ. ಬಲ್ಕ್ ಕ್ವಾಂಟಿಟಿಯಲ್ಲಿ ಇಂಥ ಕಡೆ ಫಿಕ್ಸ್ ಮಾಡಲಿಕ್ಕೆ ನಿಮಗೆ ಸ್ವಲ್ಪ ಡಿಸ್ಕ್ರಿಷನ್ನು ಇರುತ್ತೆ. ಈಗ ಇದು ಇಂಥ ಕಡೆ ಮಾಡಲಿಲ್ಲ ಅಂದ್ರೆ ಹೇಗೆ ಹೇಳಿ?
ಇವ್ರ ತಲೆಯಲ್ಲೇ ಇರೋದು, ಏನು ಮಾಡಿದ್ರು ಆಗ್ತದೆ, ಏನು ಮಾಡಿದ್ರು ನಡೀತದೆ.
ನಿಜ ಅಲ್ಲ ನೋಡಿ, ನಮಗೂ ಮೀರಿದಂತಹದ್ದು ಪ್ರಕೃತಿ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಹಾಗಂತೇಳಿ ಮಾಡೋದನ್ನಾದ್ರೂ ನಾವು ಮಾಡ್ಬೇಕಲ್ಲ.
ಅದು ಮಾಡಿದ್ರೆ ಹೀಗಾಗೋದಿಲ್ಲ.
ನಮ್ಮ ಪ್ರಯತ್ನ ಆದ್ರೂ, ನಮ್ಮ ಮನುಷ್ಯನ ಪ್ರಯತ್ನ ಆದ್ರೂ ಮಾಡ್ಬೇಕು. ಈಗ ಇಷ್ಟು ಹೈಟ್ ಇರೋವಾಗ ನೋಡಿದ್ರೆ ಸ್ವಾಭಾವಿಕವಾಗಿ ಕುಸಿಯೋ ಚಾನ್ಸ್ ಇದೆ. ಒಂದು ಎಷ್ಟು, ಒಂದು 5 ಮೀಟ್ರ್ 8 ಮೀಟ್ರಿಗೆ ಒಂದು ಹೈಟ್ ವಾಲ್ ಮಾಡಿದ್ರೆ ಹೈಟ್ಗೆ
ಹೌದು.
ಇಲ್ಲ, ಮೊದಲೇ ಮಾಡ್ಕೋ. ಸಡನ್ ಆಗಿ ಆಗುತ್ತೆ ಅಂದ್ರೆ the idea is ಆಗೋದಕ್ಕೆ ಮೊದಲು ಮಾಡ್ಬೇಕು ಅನ್ನೋ ತಾನೆ.
ಬಳಿಕ ದೇವಿಮನೆ ಘಾಟ್ ಭೂ ಕುಸಿತ ಸ್ಥಳಕ್ಕೆ ಭೇಟಿ ನೀಡಿದ ಅವರು ಕಂಪನಿಯ ಇಂಜಿನಿಯರ್ ಅನ್ನ ತೀವ್ರ ತರಾಟೆಗೆ ತೆಗೆದುಕೊಂಡರು. ಗುಡ್ಡ ಕುಸಿತವಾಗುವ ಸೂಚನೆ ಇದ್ದರೂ ತಡೆಗೋಡೆ ಕಟ್ಟದೆ ನಿರ್ಲಕ್ಷ್ಯ ವಹಿಸಿದ್ದೀರಿ. ರಸ್ತೆ ನಿರ್ಮಾಣ ಸಂದರ್ಭದಲ್ಲಿ ಈ ಪ್ರದೇಶಕ್ಕೆ ಬೇಕಾದ ಮುನ್ನೆಚ್ಚರಿಕೆ ಕ್ರಮ ವಹಿಸಿಲ್ಲ. ನಿಮ್ಮ ಮಾತನ್ನ ಕೇಳಿದ್ರೆ ನೀವೊಬ್ಬ ಇಂಜಿನಿಯರ್ ಅಂತೆ ಅನಿಸುತ್ತಿಲ್ಲ. ನೀವು ಹೇಳುವುದರಲ್ಲಿ ಯಾವುದೇ ಟೆಕ್ನಿಕಲ್ ವಿಷಯ ಇಲ್ಲ. ನಾನಂತೂ ಇಂಜಿನಿಯರ್ ಅಲ್ಲ, ಆದರೆ ನನಗೆ ಕಾಮನ್ ಸೆನ್ಸ್ ಇದೆ. ಹಾಗೆ ನೋಡಿದರೆ ನೀವು ಇಂಜಿನಿಯರ್ ಅಲ್ಲ ಎಂಬುದು ಸಾಬೀತಾಗುತ್ತದೆ. ಮಾಡುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ದರೆ ಹೀಗಾಗುತ್ತಿರಲಿಲ್ಲ. ಗುಡ್ಡ ಕತ್ತರಿಸಿದ ಜಾಗದಲ್ಲಿ ಕಾಂಕ್ರೀಟ್ ತಡೆಗೋಡೆ ಮಾಡುವುದು ವೈಜ್ಞಾನಿಕ ಕ್ರಮ. ಅದು ಬಿಟ್ಟು ಕಾಟಾಚಾರಕ್ಕೆ ಕಾಮಗಾರಿ ಮಾಡಿ ಮೈಮರೆತಿದ್ದೀರಿ. ಇಂಜಿನಿಯರ್ ಹಾಗೂ ಗುತ್ತಿಗೆ ಕಂಪನಿ ವಿರುದ್ಧ ಪ್ರಕರಣ ದಾಖಲಿಸುವಂತೆ ಸೂಚಿಸಿದ ಅವರು ಆರ್ಎನ್ಎಸ್ ಕಂಪನಿ ಅಧಿಕಾರಿಗಳನ್ನು ತೀವ್ರ ತರಾಟೆಗೆ ತೆಗೆದುಕೊಂಡರು.
ಸುಮ್ಮನೆ ಈಗ ಏನೋ ಡೈವರ್ಟ್ ಮಾಡ್ತೀರಾ ನಮ್ಗೆ. ನೀವು ಹೇಳ್ತಾ ಇರೋದ್ರಲ್ಲಿ ಕಂಪ್ಲೀಟ್ಲಿ ಇಲ್ಲಾಜಿಕಲ್ ಮಾತಾಡ್ತಾ ಇದ್ದೀರಿ. ನೀವು ಇಂಜಿನಿಯರ್ ಏನೋ ಗೊತ್ತಿಲ್ಲ, but you are not talking like an engineer definitely. I am not an engineer, but I have common sense.
ಇದಕ್ಕೂ ರಿಟೈನಿಂಗ್ ವಾಲ್ಗೂ ಏನು ಸಂಬಂಧ? ಸಾಮಾನ್ಯವಾಗಿ ಫಸ್ಟ್ ಸೈಟಲ್ಲಿ ಬಂದೋಬಸ್ತ್ ಮಾಡ್ಕೋತಾರೆ, ಆಮೇಲೆ ಉಳ್ದಿದ್ದ ಕೆಲಸ ಮಾಡ್ತಾರೆ. ಸುಮ್ಮನೆ ನೀವು ಮಾತಾಡ್ತೀರಿ, ಮಾತಾಡಬೇಕು ಅಂತ ಇದು ಎಲ್ಲ.
ಮೊದಲಿನ ರೋಡ್ ಬಿಟ್ಟು ಮತ್ತೆ 3 ಮೀಟರ್ ಕೊಟ್ಟಿದ್ದಾರೆ ಅವರು. ಆರಾಮ್ ಆ ರೋಡ್ ಟಚ್ ಮಾಡೋದು ಬೇಡ, ಮೊದಲೇ ಮಾಡ್ಕೊಂಡು ಬರ್ಬೋದು. ಇವರು ಅಷ್ಟು ಮಾತಾಡೋದಷ್ಟೇ, ಸುಮ್ಮನೆ ಮಾತಾಡ್ತಾರೆ.
ಒರಿಜಿನಲ್ ಕ್ಯಾರೇಜ್ ವಾಲ್ ಲೆಸ್ ಇದೆ ಸರ್. ಇಲ್ಲಿ 7 ಮೀಟರ್ ಅಷ್ಟೇ ಐತೆ ಸರ್. ಆಕ್ಚುಲಿ ಆ 7 ಮೀಟರ್.
ಆಯ್ತು ರೀ, 7 ಮೀಟ್ರಿಂದ 3 ಮೀಟರ್ ವೈಡನ್ ಮಾಡಿದಾಗ ನೀವು ಫಸ್ಟ್ ರಿಟೈನಿಂಗ್ ವಾಲ್ ಮಾಡಬೇಕು. Because slope ಇದ್ದಿದ್ದು ಇನ್ನೂ ನೀವು ಸ್ಟೀಪ್ ಆಗ್ತಾ ಇದೆ. 3 ಮೀಟರ್ಸ್ ಕಟ್ ಮಾಡಿದಾಗ ಇನ್ನೂ ತೀಕ್ಷ್ಣ ಆಯಿತು. So first thing you should do is retaining wall. Problem ಇದ್ದಿದ್ದು 4 ಕಿಲೋಮೀಟರ್ ಆಯ್ತು. 4 ಕಿಲೋಮೀಟರ್ ಬಿಟ್ಬಿಡಿ, ಉಳಿದಿದ್ದಾದ್ರೂ ಮಾಡ್ಬೋದಿತ್ತಲ್ಲ.
ಸರ್, ಎಲ್ಲ ಆಲ್
ಏನಾಗುತ್ತೆ? ಜನಕ್ಕೆ ನಾವು ಏನಂತ ಉತ್ತರ ಹೇಳೋಣ?
ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ, ಶಿರಸಿ ಶಾಸಕ ಭೀಮಣ್ಣ ನಾಯ್ಕ್, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಸೇರಿದಂತೆ ಸ್ಥಳೀಯರು, ಅಧಿಕಾರಿಗಳು ಇದ್ದರು. Canara Plus News, Kumta.